ಕಾರವಾರದ ಕೋಡಿಭಾಗ್ನಲ್ಲಿ ಕಾಳಿ ನದಿಯ ಸೇತುವೆ ಕುಸಿತ ಪರಿಣಾಮ ಕಾಳಿ ನದಿಗೆ ಲಾರಿಯೊಂದು ಬಿದ್ದಿದೆ. ಕೂಡಲೇ ಚಾಲಕನನ್ನ ರಕ್ಷಣೆ ಮಾಡಲಾಗಿದೆ, ಆದರೆ ಲಾರಿಯನ್ನ ಮೇಲೆತ್ತಲಿಕ್ಕೆ ಆಗಿಲ್ಲ. ಕಾರವಾರದ ಕೋಡಿಭಾಗ್ನ ಕಾಳಿ ನದಿ ನೀರಿನಲ್ಲಿ ಲಾರಿಯೊಂದು ಮುಳುಗಡೆಯಾಗಿದೆ. ಲಾರಿ ಚಾಲಕನನ್ನ ಈಗಾಗಲೇ ಪಾರು ಮಾಡಿದ್ದಾರೆ, ಆದರೂ ಕೂಡ ಲಾರಿಯನ್ನ ಮೇಲಕ್ಕೆತ್ತಲಿಕ್ಕೆ ಅಡ್ಡಿಯಾಗ್ತಾ ಇದೆ. ಪ್ರವಾಹ ಹೆಚ್ಚಾದ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಗೆ ಅಡ್ಡಿಯಾಗ್ತಾ ಇದೆ. ನೀವು ನೋಡ್ತಾ ಇದ್ರಿ, ಕಾರವಾರದ ಕೋಡಿಭಾಗ್ನ ಕಾಳಿ ನದಿಯ ಆ ಒಂದು ಹಳೆಯ ಸೇತುವೆ ಕುಸಿದಿದೆ. ಆ ಭಾಗವಾಗಿ ಹೋಗ್ತಾ ಇದ್ದಂತಹ ಲಾರಿಯೊಂದು ನದಿ ನೀರಿಗೆ ಬಿದ್ದಿದೆ. ಪರಿಣಾಮ ಚಾಲಕನನ್ನ ಈಗಾಗಲೇ ಸೇಫ್ ಮಾಡಿದ್ದಾರೆ. ಲಾರಿಯನ್ನ ಮೇಲೆತ್ತಲಿಕ್ಕೆ ಆಗಿಲ್ಲ, ಯಾಕಂದ್ರೆ ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ, ಸಮುದ್ರದಲ್ಲಿ ಆ ಅಬ್ಬರದ ಅಲೆ ಕೂಡ ಇದೆ. ಸೊ ಇದೆಲ್ಲದರ ಪರಿಣಾಮ ಈಗ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಿರೋದ್ರಿಂದ ಸದ್ಯಕ್ಕೆ ಲಾರಿಯನ್ನ ಮೇಲಕ್ಕೆತ್ತುವಂತಹ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ. ಒಟ್ಟಿನಲ್ಲಿ ಪ್ರಾಣಾಪಾಯ ಆಗಿಲ್ಲ. ಹೊಸ ಸೇತುವೆಯೊಂದು ನಿರ್ಮಾಣ ಆಗಿರೋದ್ರ ಮಾರ್ಗವಾಗಿ ಎಲ್ಲರ ಓಡಾಟ ಆಗ್ತಿದೆ. ಇದೊಂದು ಹಳೆಯ ಸೇತುವೆ, ಸುಮಾರು ನಲವತ್ತೆರಡು ವರ್ಷಗಳ ಹಳೆಯ ಸೇತುವೆ. ಆ ಸೇತುವೆ ಈಗ ಕುಸಿದು ಬಿದ್ದಿದೆ. ಆ ಸೇತುವೆಯಲ್ಲಿ ಸಾಗ್ತಾ ಇದ್ದಂತಹ ಲಾರಿಯು ಕೂಡ ಕುಸ್ ಸೇತುವೆ ಕುಸಿತ ನಂತರದಲ್ಲಿ ನದಿ ನೀರಿಗೆ ಕುಸಿದು ಹೋಯ್ತು. ಆ ಕೂಡಲೇ ಅಲ್ಲಿ ನೋಡಿದವರು ಅದನ್ನ ಆ ವ್ಯಕ್ತಿಯನ್ನ ರಕ್ಷಣೆ ಮಾಡುವಂತಹ ಕೆಲಸಕ್ಕೂ ಕೂಡ ಮುಂದಾದ್ರು, ರಕ್ಷಣೆಯನ್ನ ಮಾಡಿದ್ದಾರೆ. ಚಾಲಕ ಪಾರಾಗಿದ್ದಾನೆ. ಲಾರಿಯನ್ನ ಸದ್ಯಕ್ಕೆ ಇನ್ನೂ ಕೂಡ ಮೇಲೆ ಎತ್ತಿಲ್ಲ. ಆ ಎರಡು ದೃಶ್ಯಗಳನ್ನ ನೀವು ನೋಡ್ತಾ ಇದ್ರಿ, ಹಳೆಯ ಸೇತುವೆ ಮತ್ತು ಹೊಸ ಸೇತುವೆ.
Karwar ಗೋವಾ ಹೆದ್ದಾರಿಯನ್ನು ಸಂಪರ್ಕಿಸುವಂತಹ ಕಾಳಿ ಬ್ರಿಡ್ಜ್ ಇವತ್ತು ಒಂದು ಭಾಗದ ಸೇತುವೆ ಸಂಪೂರ್ಣವಾಗಿ ಕೊಲಾಪ್ಸ್ ಆಗಿರುವಂಥದ್ದು. ನಾವಿವತ್ತು ಅದೇ ಭಾಗದಲ್ಲಿದ್ದೀವಿ. ನಿಮಗೆ ನಾನು ತೋರಿಸ್ತೇನೆ. ನಿಮಗೆ ನೀವು ನೋಡ್ಬೋದು, ಈ ಭಾಗದಲ್ಲಿ ತಳಭಾಗದಲ್ಲಿ ಯಾವ ರೀತಿಯಲ್ಲಿ ಕುಸಿದು ಬಿದ್ದಿದೆ ಅನ್ನೋದನ್ನು ನೀವು ನೋಡಿದರೆ ಭಯ ಆಗ್ತದೆ. ಈ ಭಾಗದಲ್ಲಿ ಲಾರಿ ಕೂಡ ಬರ್ತಾ ಇತ್ತು. ಆ ಲಾರಿ ಆ ಭಾಗದಲ್ಲಿ ಏನು ಟಾರೋಡ್ ಇತ್ತು, ಆ ಟಾರೋಡ್ ಸಮೇತವಾಗಿ ಮೇಲ್ಭಾಗದ ಚಾವಣಿ ಸಮೇತವಾಗಿ ಕಾಳಿ ನದಿಗೆ ಬಿದ್ದಿರುವಂಥದ್ದು. ಅದನ್ನು ರಕ್ಷಣೆ ಮಾಡಿದ್ದು ಐದು ಜನ ಮೀನುಗಾರರು ಮತ್ತು ಕರಾವಳಿ ಕಾವಲು ಪಡೆಯವರು ಬಂದು ತಕ್ಷಣದಲ್ಲಿ ಅವರನ್ನು ರೆಸ್ಕ್ಯೂ ಮಾಡಿದರು. ಆದರೆ ಈ ಸೇತುವೆ ಕುಸಿಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಈಗ ಪ್ರಶ್ನೆ ಎದ್ದಿರುವಂಥದ್ದು. ಯಾಕೆ ಕುಸಿತು? ಭಾಳಷ್ಟು ಪ್ರಶ್ನೆ ಹೇಳ್ತದೆ. ಯಾಕಂತಂದರೆ ನಲವತ್ತು ವರ್ಷದ ಹಿಂದೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದಂಥ ದೇವೇಗೌಡರು ಈ ಬಿಲ್ಡಿಂಗನ್ನು ಏನು ಬ್ರಿಡ್ಜನ್ನು ಉದ್ಘಾಟನೆಯನ್ನು ಮಾಡಿರುವಂಥದ್ದು. ನೀವು ನೋಡ್ಬೋದು, ಹಳೆಯ ಕಾಲದ್ದಾದರೂ ಕೂಡ ಗಟ್ಟಿಮುಟ್ಟಾಗಿತ್ತು. ಆದರೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಭಾಗದಲ್ಲಿ ಚತುಷ್ಪಥ ಹೆದ್ದಾರಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಹನ್ನೊಂದು ವರ್ಷಗಳು ಆಗಿರುವಂಥದ್ದು. ಹನ್ನೊಂದು ವರ್ಷಗಳಲ್ಲಿ ಕಳೆದ ಒಂದು ಆರೇಳು ವರ್ಷದಲ್ಲಿ ಹೊಸ ಸೇತುವೆಯನ್ನು ಒಂದನ್ನು ನಿರ್ಮಾಣ ಮಾಡಲಾಯಿತು. ಪಕ್ಕದಲ್ಲಿ ಹಳೆಯ ಸೇತುವೆಯನ್ನು ಹಾಗೆಯೇ ಬಿಡಲಾಯಿತು. ಈ ಬಿಟ್ಟ ಕಾರಣವೇ ಈಗ ಪ್ರಶ್ನೆ ಆಗಿರೋದು, ಯಾಕೆ ಬಿಟ್ಟರು, ಹೊಸ ಸೇತುವೆಯನ್ನು ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಹೇಳ್ತಾ ಇರುವಂಥದ್ದು. ಹಾಗಿದ್ರೆ ಗೊತ್ತಿರಲಿಲ್ವೇ, ಈ ಜಿಲ್ಲಾಡಳಿತ ಗೊತ್ತಿರಲಿಲ್ವಾ, ಅಥವಾ ಇಷ್ಟೆಲ್ಲ ತಂತ್ರಜ್ಞಾನವನ್ನು ಬಳಸುವಂತಹ I R B ಕಂಪನಿಯವರು ಈ ಸೇತುವೆ ವೀಕ್ ಇದೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ಜಿಲ್ಲಾಡಳಿತಕ್ಕೆ ಕೊಡಲಿಲ್ವೋ ಅನ್ನೋಂತಹ ಪ್ರಶ್ನೆ ಎದುರಾಗುವಂಥದ್ದು. ನೀವು ನೋಡ್ಬೋದು ಯಾವ ರೀತಿಯಲ್ಲಿ ಮೂರು ಭಾಗದಲ್ಲಿ ತುಂಡಾಗಿ ಬಿದ್ದಿದೆ. ಇಷ್ಟು ತುಂಡಾಗಿ ಬೀಳಲಿಕ್ಕೆ ದೊಡ್ಡ ಮಳೆ ಕಾರಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಇದು ಒಂದೇ ಸಲ ಕುಸಿಲಿಕ್ಕೆ ಸಾಧ್ಯವೂ ಕೂಡ ಇಲ್ಲ. ಯಾಕಂತಂದರೆ ಈ ಈ ಬ್ರಿಡ್ಜಿಗೆ ಈಗಾಗಲೇ ನಲವತ್ತು ವರ್ಷಗಳಾಗಿದ್ದಾವೆ. ಅಂಥದ್ರಲ್ಲಿ ಕೂಡ ಗಟ್ಟುಮುಟ್ಟಾಗಿತ್ತು. ಅಂಥದ್ರಲ್ಲಿ ಈ ಭಾಗದಲ್ಲಿ ಒಂದು ರಸ್ತೆಯನ್ನು ಈ ಭಾಗದಲ್ಲಿ ಬಿಟ್ಟಿರುವಂಥದ್ದು, ಆ ಒತ್ತಡ ಸಹಿಸಲಿಕ್ಕೆ ಈ ಬ್ರಿಡ್ಜಿಗೆ ಆಗಲಿಲ್ವ ಅನ್ನೋಂಥದ್ದು ಒಂದು ಪ್ರಶ್ನೆ ಹೇಳ್ತಾ ಇರುವಂಥದ್ದು. ಯಾಕಂತಂದರೆ ನಲವತ್ತು ವರ್ಷದಿಂದ ಇಷ್ಟೆಲ್ಲ ಸಹಿಸಿಕೊಂಡು ಬ್ರಿಡ್ಜು ಇವತ್ತು ಕೊಲಾಪ್ಸ್ ಆಗಿರುವಂಥದ್ದು ಹೆಚ್ಚಿನ ಒತ್ತಡ ಕಾರಣ ಆಯ್ತಾ ಅನ್ನೋದು ಒಂದಾದರೆ, ಈ ಭಾಗದಲ್ಲಿ ಮೊದಲೇ ಬಿರುಕು ಬಿಟ್ಟಿದ್ದನ್ನು ಜನರು ಕೂಡ ಮಾಹಿತಿ ಕೊಟ್ಟರು ಕೂಡ ಅದನ್ನು ನಿರ್ಲಕ್ಷಿಸುವುದೇ ಒಂದು ಕಾರಣವೂ ಕೂಡ ಆಗಿರುವಂಥದ್ದು. ಇದಕ್ಕೆ ಹೊಣೆ ಯಾರು ಎಂಬುದಕ್ಕೆ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇರುವಂಥದ್ದು. Cameraman Surendra, Naveen Sagar, Public T V, Karwar.